ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಒಂದು ವಿಶೇಷ ಸಂಚಿಕೆಗೆ ತಮ್ಮೆಲ್ಲರನ್ನೂ ನಾನು ಸ್ವಾಗತಿಸ್ತೇನೆ. ವೀಕ್ಷಕರೇ, ನೀವು ನಿಜವಾದ ರೈತರೇ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ನೀವು ನೋಡಲೇಬೇಕು. ಯಾಕೆ ಅಂತ ಕೇಳ್ತೀರಾ? ನಿಮಗೋಸ್ಕರ ಸಾಕಷ್ಟು ವಿಶೇಷವಾದಂಥ ಸಂಚಿಕೆಗಳು ನಮ್ಮ ಚಾನಲಲ್ಲಿದ್ದಾವೆ. ಒಂದೇ ಒಂದು ನಿಮಿಷ ಅದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನೋಡಿ. ಸ್ನೇಹಿತರೆ, ಮೊಟ್ಟ ಮೊದಲ ಬಾರಿಗೆ ಕೋಳಿ ಸಾಕಾಣಿಕೆಯಿಂದ ಯಾವ ರೀತಿಯಾದಂಥ ಲಾಭಗಳಿದ್ದಾವೆ, ಕೋಳಿ ಸಾಕಾಣಿಕೆಯ ಕ್ರಮಗಳು ಯಾವ್ಯಾವು, ಅದಕ್ಕೆ ಯಾವ ಯಾವ ರೋಗಗಳು ಬರ್ತದೆ, ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅಂತಕ್ಕಂಥ ಮಾಹಿತಿ ಜೊತೆಗೆ ಅಜೋಲ ಬೆಳೆಸೋದ್ರಿಂದ ಕೋಳಿ ಸಾಕಾಣಿಕೆಯಲ್ಲಿ ಎಷ್ಟು ಲಾಭಗಳನ್ನು ಪಡೆದುಕೊಳ್ಬೋದು ಅಂತಕ್ಕಂಥ ಸವಿಸ್ತರವಾದಂಥ ಮಾಹಿತಿ ಇದೆ. ಸೊ ನೀವು ಕೋಳಿ ಸಾಕಾಣಿಕೆದಾರರಾಗಿದ್ದರೆ ಅಥವಾ ಕುರಿ, ಮೇಕೆ, ಹಸು ಸಾಕಾಣಿಕೆ ಮಾಡ್ತಾ ಇದ್ದರೆ ಅಜೋಲ ಬೆಳೆ ಬೆಳೆಯೋದ್ರಿಂದ ನಿಮಗೆ ಎಷ್ಟೆಲ್ಲ ಉಪಯೋಗಗಳಾಗ್ತದೆ ಅನ್ನುವಂಥದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಇದೆ. ನಮ್ಮ ಚಾನಲಲ್ಲಿ ಕೋಳಿ ಸಾಕಾಣಿಕೆ ಹಾಗೂ ಅಜೋಲ ಕೃಷಿಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರ್ತೇನೆ. ಆ ವಿಡಿಯೋವನ್ನು ನೀವು ನೋಡಿದರೆ ನಿಮಗೆ ಸಂಪೂರ್ಣವಾಗಿ ವಿಷಯ ಗೊತ್ತಾಗ್ತದೆ. ಅದಾದ ನಂತರ ರೈತ ಬಾಂಧವರೇ, ಹಲಸಿನ ಕೃಷಿ ಬಗ್ಗೆ ಮಾಹಿತಿ ಇದೆ. ಹಲಸನ್ನು ಬೆಳೆಯೋದ್ರಿಂದ ಎಷ್ಟು ಲಾಭ ಸಿಗುತ್ತೆ, ಹಲಸನ್ನು ಬೆಳೆದ ಮೇಲೆ ಎಲ್ಲಿ ಮಾರಾಟ ಮಾಡ್ಬೋದು, ಹಲಸಿನ ಕೃಷಿಯಿಂದ ಆಗುವಂಥ ಲಾಭಗಳ ಬಗ್ಗೆ ಒಂದು ವಿಡಿಯೋ ಇದೆ, ಅದನ್ನು ನೀವು ಗಮನಿಸಿ. ಒಬ್ಬ ರೈತರು ಅಧಿಕ ಹೆಚ್ಚಿನ ಇಳುವರಿ ತೆಗಿಬೇಕು ಅಥವಾ ಹೆಚ್ಚಿನ ಲಾಭವನ್ನು ಪಡಿಬೇಕು ಅಂದರೆ ಹಲಸಿನ ಕೃಷಿಯಲ್ಲಿ ವರ್ಷಕ್ಕೆ ಲಕ್ಷಾಂತರ ರೂಪಾಯಿ, 13 ಲಕ್ಷಕ್ಕೂ ಹೆಚ್ಚಿನ ಲಾಭವನ್ನು ಪಡೆಯುವುದರ ಬಗ್ಗೆ ಹಲಸಿನ ಕೃಷಿಯಿಂದ ಸಾಧ್ಯ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಇದೆ. ಆ ವಿಡಿಯೋವನ್ನು ನೀವೆಲ್ಲರೂ ನೋಡಿ. ಬರೀ ಹಲಸಿನ ಕೃಷಿ ಬೆಳೆಯೋದ್ರ ಬಗ್ಗೆ ಅಲ್ಲದೆ ಅದರ ಮಾರುಕಟ್ಟೆಯ ಬಗ್ಗೆಯೂ ಸಹ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಒಂದು ಕಂಪನಿಯವರು ಹಲಸಿನ ಸಸಿಗಳನ್ನು ಕೊಡ್ತಾರೆ, ಗೊಬ್ಬರವನ್ನು ಕೊಡ್ತಾರೆ. ನೀವು ಬೆಳೆಸೋದು ಅಷ್ಟೇ ನಿಮ್ಮ ಕೆಲಸ ಆಗಿರ್ತದೆ. ಬೆಳೆಸಿದ ನಂತರ ಕಟಿಂಗ್ ಮಾಡಿರೋದಾಗಿರ್ಬೋದು, ಅಥವಾ ಸಾಗಾಣಿಕೆ ಆಗಿರ್ಬೋದು, ಅಥವಾ ಮಾರುಕಟ್ಟೆಯ ಇತರೆ ವೆಚ್ಚಗಳಾಗಿರ್ಬೋದು, ಯಾವುದೂ ಸಹ ನಿಮಗೆ ಬರೋದಿಲ್ಲ. ಒಟ್ಟಾರೆಯಾಗಿ ಹಲಸಿನಿಂದ ಭಾಳಷ್ಟು ಲಾಭಗಳಿದೆ ಅನ್ನುವುದರ ಬಗ್ಗೆ ಈ ವಿಡಿಯೋ ಹೇಳುತ್ತೆ. ದಯಮಾಡಿ ನೀವು ಯಾರು ಇನ್ನೂ ಆ ಒಂದು ವಿಡಿಯೋವನ್ನು ನೋಡಿಲ್ವೋ ನಮ್ಮ ಚಾನಲನ್ನು ಸರ್ಚ್ ಮಾಡಿ ಆ ವಿಡಿಯೋವನ್ನು ನೋಡಿ. ಮತ್ತು ಮುಂದಿನ ಒಂದು ವಿಡಿಯೋ ಯಾವುದಪ್ಪ ಅಂತಂದರೆ, ನನಗೆ ಜಮೀನಿಲ್ಲ, ನಾನು ಕೃಷಿ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಅನ್ನೋದಾದರೆ ನೀವು ನಮ್ಮ ಚಾನಲಲ್ಲಿ ಈ ಒಂದು ವಿಡಿಯೋವನ್ನು ನೋಡಲೇಬೇಕು. ಯಾವ ವಿಡಿಯೋ ಅಂದರೆ ಮೀನು ಸಾಕಾಣಿಕೆಯ ಬಗ್ಗೆ ಸಮಗ್ರವಾದಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಕೇವಲ ಒಂದು 2ರಿಂದ 3 ಕುಂಟೆ ಜಮೀನಿದ್ದರೆ ಸಾಕು, ಆ ಜಮೀನಿನಲ್ಲಿ ಮೀನುಗಳನ್ನು ಬೆಳೆದು ಮಾರಾಟವನ್ನು ಮಾಡ್ಬೋದು. ಮೀನಿನ ಮರಿಗಳನ್ನು ಕಂಪನಿಯವರೇ ಕೊಡ್ತಾರೆ. ಮೀನು ಬೆಳೆದಾದ ನಂತರ ಆ ಕಂಪನಿಯವರೇ ಕೊಂಡ್ಕೊಳ್ತಾರೆ. ಮತ್ತು ಮೀನಿಗೆ ಬೇಕಾದಂಥ ಫೀಡ್ ಆಗಿರ್ಬೋದು, ಆಹಾರ ಆಗಿರ್ಬೋದು, ಕಂಪನಿಯವರೇ ಕೊಡ್ತಾರೆ. ಈ ಒಂದು ಬೈಬ್ಯಾಕ್ ಪದ್ಧತಿಯ ಬಗ್ಗೆ ವಿಡಿಯೋವನ್ನು ಮಾಡಿದ್ದೇನೆ, ದಯವಿಟ್ಟು ನೀವೆಲ್ಲ ನೋಡಿ, ಸಾಕಷ್ಟು ಜನರಿಗೆ ಉಪಯುಕ್ತ ಆಗ್ತದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಅದು ಯಾವ ಕಂಪನಿ, ಅದು ಎಲ್ಲಿದೆ ಅಂತಕ್ಕಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ನೀವು ಯಾರಾದರೂ ಮೀನು ಸಾಕಾಣಿಕೆಯಲ್ಲಿ ಆಸಕ್ತಿ ಹೊಂದಿದ್ದರೆ ಈ ವಿಡಿಯೋನ ದಯವಿಟ್ಟು ನೋಡಿ, ನಿಮಗೆ ಭಾಳಷ್ಟು ಉಪಯೋಗ ಆಗ್ತದೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತೇನೆ. ಇದಿಷ್ಟಲ್ದೇ ಮತ್ತೆ ಇನ್ನೂ ಒಂದು ಬಹಳ ಪ್ರಮುಖವಾದಂಥ ಒಂದು ವಿಡಿಯೋವನ್ನು ಮಾಡಿದ್ದೀನಿ, ಅದನ್ನು ನೀವು ನೋಡಲೇಬೇಕು. ಅದು ಯಾವುದಪ್ಪ ಅಂತಂದರೆ, ನೋಡಿ, ನಾನು ಆಗಲೇ ಹೇಳಿದೆ, ಕೃಷಿಯನ್ನು ಜಮೀನು ಇಲ್ಲದೆಯೂ ಸಹ ಮಾಡ್ಬೋದು ಅಂತ. ಈಗ ಅದೇ ರೀತಿಯಾದಂಥ ಒಂದು ವಿಶೇಷವಾದಂಥ ಒಂದು ಸಂಚಿಕೆಯನ್ನು ಮಾಡಿದ್ದೆ. ಅದು ಯಾವುದಪ್ಪ ಅಂದರೆ, ಮನೆಯ ಮೇಲ್ಗಡೆ ಕುರಿ ಸಾಕಾಣಿಕೆ ಪದ್ಧತಿಯ ವಿಡಿಯೋವನ್ನು ಮಾಡಿದ್ದೆ. ಸೊ ಸಾಕಷ್ಟು ಜನ ರೈತರು ಏನು ಮಾಡ್ತಾರೆ, ತಮ್ಮ ಮನೆಯ ಮುಂದ್ಗಡೆ ಒಂದು ಏನು ಶೆಡ್ ಹಾಕ್ತಾರೆ, ಅಲ್ಲಿ ಕುರಿಗಳನ್ನು ಮೇಯಿಸ್ತಾರೆ. ಅದಲ್ಲದೆ ತೋಟಗಳಲ್ಲಿ ಕುರಿಗಳನ್ನು ಮೇಯಿಸ್ತಾರೆ. ಇಲ್ಲಿ ಒಬ್ಬ ರೈತರು ಮನೆಯ ಮೇಲ್ಗಡೆ ಅಂದರೆ ಟೆರೆಸ್ನಲ್ಲಿ ಒಂದು ಶೆಡ್ಡನ್ನು ಕಟ್ಟಿ ಆ ವೇಸ್ಟ್ ಆದಂಥ ಟೆರೆಸ್ಟನ್ನು ಕೃಷಿಗೆ ಬಳಸ್ಕೊಂಡಿದ್ದಾರೆ, ಕುರಿ ಸಾಕಾಣಿಕೆಗೆ ಬಳಸ್ಕೊಂಡಿದ್ದಾರೆ. ಸೊ ನೀವು ಸಾಕಷ್ಟು ವಿಡಿಯೋಗಳನ್ನು ನೋಡಿರ್ತೀರಿ, ಮನೆಯ ಮೇಲ್ಗಡೆ ಟೆರೆಸ್ಟ್ ಗಾರ್ಡನ್ ಅಂತೇಳಿ. ಸೊ ಗಾರ್ಡನ್ನು ಸಹ ಮಾಡ್ಬೋದು. ಇವರು ಇನ್ನೊಂದು ಸ್ವಲ್ಪ ಹೆಚ್ಚೆ ಮುಂದುವರೆದು ಕುರಿಯ ಶೆಡ್ಡನ್ನು ಕಟ್ಟಿ ಮನೆಯ ಮೇಲ್ಗಡೆ ಕುರಿಯನ್ನು ಲಾಭದಾಯಕವಾಗಿ ಮಾಡಿದ್ದಾರೆ. ಯಾವ ರೀತಿ ಅವರು ಲಾಭದಾಯಕವಾಗಿ ಮಾಡಿದ್ದಾರೆ, ಯಾವ್ಯಾವ ಕ್ರಮಗಳನ್ನು ಅನುಸರಿಸಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಗೊತ್ತಿರ್ಬೋದು, ಕುರಿ ಪಿಚ್ಕೆ ಮತ್ತು ಕುರಿ ಗಂಜಲ ಬೀಳುತ್ತಲ್ಲ, ಗಂಜಲ ಬಿದ್ದ ಮೇಲೆ ಮೇಲಿನ ಭಾಗ ಏನೋ ಮನೆಯ ಮೇಲ್ಛಾವಣಿ ಹಾಳಾಗ್ಬಿಡ್ತದೆ. ಸೊ ಅದನ್ನು ಮೇಲ್ಛಾವಣಿಗೆ ಬೀಳದೆ ಇರೋ ಥರ ಯಾವ ರೀತಿ ಐಡಿಯಾ ಮಾಡಿದ್ದಾರೆ, ಆ ಗಂಜಲ ಯಾವ ರೀತಿ ಶೇಖರಣೆ ಮಾಡಿದ್ದಾರೆ, ಮತ್ತು ಕುರಿ ಪಿಚ್ಕೆಗಳು ಯಾವ ರೀತಿ ಕ್ಲೀನಿಂಗ್ ಮಾಡ್ತಾರೆ ಅಂತಕ್ಕಂಥ ಎಲ್ಲ ಸವಿಸ್ತರವಾದಂಥ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋನಲ್ಲಿ ಸಿಗುತ್ತೆ. ನೀವು ಯಾರಾದರೂ ಕುರಿ ಸಾಕಾಣಿಕೆಯಲ್ಲಿ ಆಸಕ್ತಿ ಇದ್ದರೆ ನೀವು ಈ ರೀತಿಯಾದಂಥ ಪದ್ಧತಿಯನ್ನು ಅಳವಡಿಸ್ಕೊಬೋದು. ಈ ಟೆಕ್ನಾಲಜಿಯ ವಿಡಿಯೋವನ್ನು ನೀವೊಂದು ಸಾರಿ ನೋಡಿ, ಆಯ್ತಲ್ವಾ? ಈಗ ಮತ್ತೆ ನಿಮಗೆ ರೈತರಿಗೆ ಬೇಕಾಗಿರ್ತಕ್ಕಂಥ ಬಹಳ ಮುಖ್ಯವಾದಂಥ ಒಂದು ವಿಡಿಯೋ ಯಾವುದಪ್ಪ ಅಂತಂದರೆ, ಪ್ರತಿಯೊಬ್ಬ ರೈತರು ಉದ್ಯಮಿಗಳಾಗಿ ಬೆಳಿಬೇಕು. ಆಗಲೇ ರೈತರಿಗೆ ಅತಿ ಹೆಚ್ಚಾದಂಥ ಲಾಭ ಸಿಗ್ತದೆ. ಉದ್ಯಮಿಯಾದಾಗ ಮಾತ್ರ ರೈತರು ನೇರವಾಗಿ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡ್ಬೋದು. ಈ ಒಂದು ದೃಷ್ಟಿಯಲ್ಲಿ ರೈತರು ಉದ್ಯಮಿಯಾಗಲು ಏನು ಮಾಡಬೇಕು, ಯಾವ ಕ್ರಮಗಳನ್ನು ಅನುಸರಿಸಬೇಕು, ಆ ಅನುಸರಿಸೋದ್ರಿಂದ ಹೆಚ್ಚಿನ ಲಾಭ ಯಾವ ರೀತಿ ಸಿಗುತ್ತೆ ಅಂತಕ್ಕಂಥ ಒಂದು ವಿಚಾರವನ್ನು ಈ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ನೀವು ದಯವಿಟ್ಟು ಈ ಒಂದು ವಿಡಿಯೋವನ್ನು ಒಂದು ಸಾರಿ ನಮ್ಮ ಚಾನಲಲ್ಲಿ ಸರ್ಚ್ ಮಾಡಿ ನೋಡಿ, ಆಗ ನಿಮಗೆ ತಿಳಿಯುತ್ತೆ ನಾವು ರೈತರಲ್ಲ ಉದ್ಯಮಿಗಳು, ನಾವು ಉದ್ಯಮದ ರೀತಿಯಲ್ಲಿ ಕೃಷಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ತಿಳಿಯುತ್ತೆ. ಮತ್ತು ಇದಾದ ನಂತರ ಮತ್ತೆ ಯಾವುದಪ್ಪ ಬಹಳ ಉಪಯುಕ್ತವಾದಂಥ ಒಂದು ಮಾಹಿತಿ ಅಂದರೆ, ಸರ್ಕಾರದಿಂದ ರೈತರಿಗಾಗಿ ಯಾವ ಯಾವ ಇಲಾಖೆಗಳಲ್ಲಿ ಯಾವ ಯಾವ ಯೋಜನೆಗಳು ಇವೆ, ಯಾವ ರೀತಿಯ ಸಾಲಗಳು ನಿಮಗೆ ದೊರೆಯುತ್ತದೆ ಅನ್ನುವಂಥ ಒಂದು ಸವಿಸ್ತರವಾದಂಥ ವಿಡಿಯೋವನ್ನು TM ಸಹದೇಶ್ರವರು, ಸಾರ್ವಜನಿಕ ಸಂಪರ್ಕ ಕೇಂದ್ರದ ಸಂಸ್ಥಾಪಕರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಹುಶಃ ಆ ವಿಡಿಯೋವನ್ನು ನೀವು ಯಾರಾದರೂ ನೋಡಿದರೆ ಬರೀ ಒಂದು ಯೋಜನೆ ಅಲ್ಲ, ಸುಮಾರು ಒಂದು 25ರಿಂದ 30 ಇಲಾಖೆಗಳಲ್ಲಿ ಹಲವು ರೀತಿಯಾದಂಥ ಯೋಜನೆಗಳನ್ನು ಅವರು ಹೇಳಿದ್ದಾರೆ. ಆ ಒಂದು ಯೋಜನೆಗಳ ಮಾಹಿತಿಯನ್ನು ನೀವು ಪಡೆದುಕೊಂಡ್ರೆ 100% ನಿಮಗೆ ಭಾಳಷ್ಟು ಉಪಯೋಗ ಆಗ್ತದೆ ಅಂತೇಳಿ ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋವನ್ನು ನಮ್ಮ ಚಾನಲನ್ನು ನೋಡಿ. ಇದರ ಜೊತೆಗೆ ಮೊನ್ನೆ ಒಂದು 3-4 ಡೇಸ್ ಆಗಿದೆ ಅಂದ್ಕೊತೀನಿ, ಒಬ್ಬರು ನಮ್ಮ ಈಗ ಏನು ಕೂತ್ಕೊಂಡು ಕ್ಯಾಮ್ರಾ ಮಾಡ್ತಾ ಇದ್ದಾರೆ, ವೆಂಕಟೇಶ್ ಅವರು, ಭೀಮಾ ಬಂಬು ಅಂತಕ್ಕಂಥ ಒಂದು ಬೆಳೆ, ನೀವು ರೈತರು ಇದನ್ನು ಬೆಳೆದ್ರೆ ಭಾಳಷ್ಟು ಲಾಭ ಇದೆ. ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳು ಯೂಟ್ಯೂಬಲ್ಲಿ ಸಿಗ್ತವೆ. ಹಾಗೆ ಇದರಿಂದ ಏನು ಪ್ರಯೋಜನಗಳು ಅಂತಲೂ ಸಹ ಯೂಟ್ಯೂಬಲ್ಲಿ ಸಿಗ್ತದೆ. ಅದನ್ನು ನೀವು ನೋಡಿ. ವೆಂಕಟೇಶ್ ಅವರು ಇದ್ರ ಬಗ್ಗೆ, ಅಂದರೆ ನಮ್ಮ ಕ್ಯಾಮ್ರಾಮ್ಯಾನು ವೆಂಕಟೇಶ್ ಅವರು ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ವೆಂಕಟೇಶ್ ಅವರು ಏನು ಹೇಳಿದ್ದಾರೆ ಅಂದರೆ, ರೈತರು ಯಾರಾದರೂ ನನಗೆ ಕರೆ ಮಾಡಿದರೆ ಕಡಿಮೆ ಬೆಲೆಯಲ್ಲಿ ರೈತರಿಗೆ ಸಿಗ್ತಕ್ಕಂಥ ಬಿದಿರು ಉತ್ಪನ್ನಗಳನ್ನು ತುಂಬ ಕಡಿಮೆ ಬೆಲೆಯಲ್ಲಿ ಕೊಡ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಎಲ್ಲ ವಿಡಿಯೋಗಳು ನಿಮಗಾಗಿ ಇದೆ ರೈತ ಬಾಂಧವರೇ. ಆದರೆ ಒಂದು ದುರಂತ ಏನಪ್ಪ ಅಂದರೆ, ತುಂಬ ಬೇಜಾರಾದಂಥ ಸಂಗತಿ, ನನ್ನ ಒಂದು ವಾಟ್ಸಪ್ ಸ್ಟೇಟಸನ್ನು ನೂರಾರು ಜನ, ಹೆಚ್ಚು ಕಡಿಮೆ ಒಂದು 600ರಿಂದ 700 ಜನ ನೋಡ್ತಾ ಇದ್ದೀರಾ. ಆದರೆ ಯಾರೂ ಸಹ ವಿಡಿಯೋ ನೋಡ್ತಾ ಇಲ್ಲ, ಬರೀ ಸ್ಟೇಟಸನ್ನು ಮಾತ್ರ ನೋಡ್ತಾ ಇದ್ದೀರಾ. ಎಷ್ಟೋ ಜನ ನಿಮ್ಮ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಯಾವುದ್ಯಾವುದನ್ನೋ ಅಪ್ಡೇಟ್ ಮಾಡಿರ್ತೀರ. ನೀವು ನಿಜವಾಗ್ಲೂ ಒಬ್ಬ ರೈತರಿಗೆ ಸಪೋರ್ಟ್ ಮಾಡೋದೇ ಆಯಿತು ಅಂದರೆ, ಅಥವಾ ಇನ್ನೊಬ್ಬ ರೈತರಿಗೆ ಅನುಕೂಲ ಆಗಲಿ ಅಂತ ನಿಮ್ಮ ಭಾವನೆ ಇದ್ದರೆ, ದಯವಿಟ್ಟು ಹೇಳ್ತೀನಿ, ನಮ್ಮಂತಹ ರೈತರ ಪರವಾಗಿ ಇರ್ತಕ್ಕಂಥ ಒಂದು ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇರ್ತಕ್ಕಂಥ ಒಂದೊಂದು ವಿಡಿಯೋವನ್ನು ತಾವೆಲ್ಲರೂ ಸಹ ಸ್ಟೇಟಸ್ಗೆ ಹಾಕ್ಕೊಂಡ್ರೆ ಇದು ಸಾಕಷ್ಟು ಜನರಿಗೆ ಮುಟ್ಟುತ್ತದೆ ಅನ್ನೋ ಒಂದು ಮಾಹಿತಿಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ದಯಮಾಡಿ ನೀವು ಬೇರೆ ಏನೂ ಮಾಡೋಕ್ಕಾಗಲ್ಲ, ನಿಮ್ಮಿಂದ ಏನೂ ದುಡ್ಡು ಖರ್ಚಾಗೋದಿಲ್ಲ, ಆಮೇಲೆ ಏನೂ ಲಾಸು ಆಗೋದಿಲ್ಲ. ಸೊ ಒಂದೇ ಒಂದು ಏನಪ್ಪ ನೀವು ಮಾಡ್ಬೋದು ಅಂದರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿರ್ತಕ್ಕಂಥ ಉಪಯುಕ್ತವಾದಂಥ ಮಾಹಿತಿ ಇರ್ತಕ್ಕಂಥ ಒಂದು ವಿಡಿಯೋಗಳನ್ನು ನೀವು ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ. ಇದು ಸಾಕಷ್ಟು ಜನರಿಗೆ ಮುಟ್ತದೆ. ಒಂದು ವೇಳೆ ಕೆಲವ್ರಿಗೆ ಅನಿಸುತ್ತೆ, ನಾವು ಸ್ಟೇಟಸಲ್ಲಿ ಹಾಕ್ಕೊಬೇಕಾ, ಸ್ಟೇಟಸಲ್ಲಿ ಹಾಕ್ಕೊಂಡ್ರೆ ಬೇರೆಯವರು ಏನು ಅನ್ಕೊತಾರೋ ಏನು, ಬೇರೆಯವರು ಅಂದ್ಕೊಳೋದಕ್ಕೆ ಅಂದ್ಕೊಳೋ ಅಂಥ ಯಾವುದೇ ಕಂಟೆಂಟು ಇದರಲ್ಲಿ ಇರೋದಿಲ್ಲ. ಒಳ್ಳೆಯ ಉಪಯುಕ್ತವಾದಂಥ ಮಾಹಿತಿಗಳಿರ್ತವೆ. ಹಂಗಾಗಿ ದಯವಿಟ್ಟು ನೀವು ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಒಂದು ವೇಳೆ ಸ್ಟೇಟಸ್ಗೆ ಹಾಕ್ಕೊಳಕ್ಕೆ ಆಗಲಿಲ್ಲ ಅಂತಂದರೆ ನಿಮಗೆ ಗೊತ್ತಿರ್ತಕ್ಕಂಥ ಒಂದು 5 ಜನಕ್ಕೋ 10 ಜನ ರೈತರಿಗೋ ಇದನ್ನು ಫಾರ್ವರ್ಡ್ ಮಾಡಿ ಅಥವಾ ಶೇರ್ ಮಾಡಿ. ಶೇರ್ ಮಾಡಿದಾಗ ಅವ್ರಿಗೂ ಸಾಕಷ್ಟು ವಿಚಾರ ಗೊತ್ತಾಗ್ತದೆ ಅಂತ ಹೇಳ್ತಾ, ನಿಮ್ಮ ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಳಕ್ಕೆ ಆಗ್ತಾ ಇಲ್ಲ ಅಥವಾ ಹಾಕ್ಕೊಂಡ್ರೆ ನಿಮಗೇನೋ ಅಂಜಿಕೆ ಇದೆ ಅಥವಾ ಏನೋ ಒಂದು ಮುಜುಗರ ಇದೆ ಅಂತ ಅನಿಸಿದರೆ, ದಯವಿಟ್ಟು ನಿಮ್ಮದೇ ಆದಂಥ ಸಾಕಷ್ಟು ವಾಟ್ಸಪ್ ಗ್ರೂಪುಗಳಿರ್ತವೆ, ಆ ವಾಟ್ಸಪ್ ಗ್ರೂಪುಗಳಿಗೆ ಶೇರ್ ಮಾಡಿ. ಅದ್ರ ಜೊತೆಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಅಕ್ಕಪಕ್ಕದವ್ರಿಗೆ ಶೇರ್ ಮಾಡಿ. ಇದರಿಂದ ಅವರೂ ಸಾಕಷ್ಟು ವಿಚಾರಗಳನ್ನು ತಿಳಿದುಕೊತಾರೆ ಅಂತ ಹೇಳ್ತಾ ಈ ಒಂದು ಉಪಯುಕ್ತವಾದಂಥ ಒಂದು ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ.